Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಾವು ಸಾಕಷ್ಟು ಗ್ರಹ ಬದಲಾವಣೆಗಳನ್ನು ನೋಡಿದ್ದೀವಿ. ಈ ಮಾರ್ಚ್ 29ರಂದು ಶನಿ ಬದಲಾವಣೆ ಆಗ್ತಾ ಇದ್ದಾರೆ. ಮೇ 15ರಂದು ಈ ಗುರು ಮಹಾಶಯ ವೃಷಭದಿಂದ ಮಿಥುನಕ್ಕೆ ಬದಲಾವಣೆ ಆಗ್ತಾ ಇದ್ದಾರೆ. ನಮ್ಮ ಮೇ ಆದಮೇಲೆ ರಾಹು ಬಂದು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಅಂದರೆ ಶನಿ ಮಹಾತ್ಮ ಆದ ಮೇಲೆ ಅತ್ಯಂತ ಪ್ರಭಾವಿಯುತ ಒಂದು ಗ್ರಹ ಇದೆ ಅಂದರೆ ರಾಹು ಅನ್ನೋದಿರುತ್ತೆ. ಜೀವನದಲ್ಲಿ ಆಗುವಂತಹ ಆಕಸ್ಮಿಕ ಬದಲಾವಣೆಗೆ, ಆಕಸ್ಮಿಕ ಹಣಕಾಸಿನ ವ್ಯವಹಾರಗಳಿಗೆ, ಆಕಸ್ಮಿಕವಾಗಿ ಒಂದು ಮ್ಯಾಜಿಕ್ ಥರ ನಡೆಯುವಂತಹ ವಿಶೇಷವಾದಂತಹ ಬದಲಾವಣೆಗಳಿಗೆ ರಾಹುಗ್ರಹ ಪ್ರಧಾನ ಕಾರಣ ಆಗಿರುತ್ತೆ. ಮೇ 16 ಮಧ್ಯಾಹ್ನ 2 ಗಂಟೆ ಮೇಲೆ ಕುಂಭರಾಶಿಗೆ ಇವರು ಪ್ರವೇಶ ಮಾಡ್ತಾ ಮಾಡ್ತಾ ಮಾಡ್ತಾನೆ ಈ ಸ್ವಕ್ಷೇತ್ರ ಕುಂಭರಾಶಿ ಆಗಿರೋದ್ರಿಂದ ಶನಿಯ ಮುಖ್ಯ ರಾಶಿಯಾಗಿರುವಂತಹ ಕುಂಭರಾಶಿಯಲ್ಲಿ ಯಾವುದೇ ಗ್ರಹಗಳು ಇರೋದಿಲ್ಲ ಇವರು ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ. ಆ ಟೈಮಲ್ಲಿ 18 ತಿಂಗಳ ಕಾಲ ಇವರಿಗೆ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಕೊಡ್ತಾರೆ, ಯಾವ ಗ್ರಹನೂ ಇಲ್ಲ ಅಂದರೆ ಇವರು ಇನ್ನೇನು ಇಲ್ಲ, ಸ್ವತಂತ್ರವಾಗಿ ಫಲಗಳನ್ನು ಕೊಡ್ತಾ ಇರ್ತಾರೆ. ಯಾವ ಗ್ರಹದ ಮೇಲೆ ಇವರ ಪ್ರಭಾವ ಇರಲ್ಲ, ಸ್ವತಂತ್ರವಾಗಿ ನೇರವಾಗಿ ದ್ವಾದಶ ರಾಶಿಗಳಿಗೆ ರಾಹುವಿನ ಪ್ರಭಾವ ಅನ್ನೋದು ಬೀಳ್ತಾ ಇರುತ್ತೆ. ಆದ್ದರಿಂದ ರಾಹು ಏನಪ್ಪ ಅಂದರೆ ಕೆಲವೊಂದು ಆಶೆಗಳಿಗೆ, ಆಕಾಂಕ್ಷೆಗಳಿಗೆ ನಮ್ಮನ್ನು ಪ್ರೇರೇಪಿಸುತ್ತಾರೆ, ಆಕರ್ಷಿಸ ಮಾಡ್ತಾರೆ. ಯಾವುದಾದ್ರೂ ಯಾವುದು ಅನ್ಯಾಯ ಮಾರ್ಗನೋ ನ್ಯಾಯ ಮಾರ್ಗನೋ ಧರ್ಮ ಮಾರ್ಗನೋ ಗೊತ್ತಿಲ್ಲ, ಬಟ್ ಒಟ್ಟಾಗಿ ಪಡೀಲೇಬೇಕು ಅನ್ನುವಂತಹ ಒಂದು ಯೋಚನೆಯನ್ನು, ಅವಕಾಶಗಳನ್ನು ಕೊಡ್ತಾರೆ. ಇವಾಗ ನಾವು ಹಾವು ಏಣಿ ಆಟದಲ್ಲಿ ಪರಮಪದ ಸೋಪಾನ ಅಂತ ಹೇಳ್ತೀವಲ್ಲ, ಈ ಹಾವು ಏಣಿ ಆಟದಲ್ಲಿ ಒಂದೇ ಸಾರಿ ಮೇಲಕ್ಕೆ ತಗೊಂಡು ಹೋಗ್ತಾರೆ. ಸಾವಿರಗಳಿಂದ ಸ್ಟಾರ್ಟ್ ಮಾಡಿ ಲಕ್ಷ ಕೋಟ್ಯಾದಿಗಳು ಮಾಡಿಬಿಟ್ಟು ಒಂದೇ ಸಾರಿ ಕೆಳಗಡೆ ಜೀರೋಗೆ ತಂದು ನಿಲ್ಲಿಸೋದ್ರಲ್ಲಿ ರಾಹುಗ್ರಹ ಪ್ರಭಾವವು ಅತ್ಯಂತ ಪ್ರಮುಖ ಪಾತ್ರವಿರುತ್ತೆ. ಆದ್ದರಿಂದ ಈ ರಾಹುಗ್ರಹ ಪ್ರಭಾವದಿಂದ ಕಟಕ ರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿರುವಂತಹ, ರಾಶ್ಯಾಧಿಪತಿಯಾಗಿರುವಂತಹ, ಚಂದ್ರ ಮಹಾಶಯ ಆಗಿರುವಂತಹ ಈ ರಾಶಿಯವರಿಗೆ ರಾಹು ಚಂದ್ರ ನೋಡಿ ಹೇಗಿದೆ ಕಾಂಬಿನೇಷನ್. ಇವರಿಗೆ ಯಾವ ರೀತಿ ಫಲಗಳು ಬರ್ತಾ ಇದೆ ಈ 18 ತಿಂಗಳ ಕಾಲ ಅನ್ನೋ ನೋಡಿದರೆ, ಮುಖ್ಯವಾಗಿ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಇನ್ನೇನು ಮಾರ್ಚ್ 29ಗೆ ಅಷ್ಟಮ ಶನಿಯಿಂದ ತುಂಬ ಕಷ್ಟಗಳು, ಅವಾಂತರಗಳು, ಸಮಸ್ಯೆಗಳು ಎಲ್ಲ ಬಗೆಹೇರಿದೆ. ಇನ್ನೇನು ಅಷ್ಟಮದಿಂದ ನವಮ ಸ್ಥಾನದಲ್ಲಿ, ಭಾಗ್ಯಸ್ಥಾನದಲ್ಲಿ ಶನಿ ಒಳ್ಳೇದು ಮಾಡ್ತಾ ಇದ್ದಾರೆ ಕಟಕ ರಾಶಿಯವರಿಗೆ ಅಂತ ಅಂದ್ಕೊಂಡಿರೋ ಸಂದರ್ಭಗಳಲ್ಲಿ ಅಷ್ಟಮದಲ್ಲಿ ರಾಹು ಬರ್ತಾ ಇದ್ದಾರೆ. ಅಷ್ಟಮ ಸ್ಥಾನದಲ್ಲಿ ರಾಹು ಬಂದಿರುವಂತಹ ಸಂದರ್ಭಗಳಲ್ಲಿ ಈ 18 ತಿಂಗಳ ಕಾಲ ಕಟಕ ರಾಶಿಯವರಿಗೆ ಯಾವ ರೀತಿ ಅವಕಾಶಗಳಿದೆ ಅಂತ ಹೇಳುವುದಾದರೆ, ಈ ಮುಖ್ಯವಾಗಿ ಅಷ್ಟಮದಲ್ಲಿ ಶನಿವಂತಹ ಸಂದರ್ಭಗಳಲ್ಲಿ ಏನು ಮಾಡ್ತಾರೆ? ರಾಹು ಅಂದ್ಕೊಂಡಿರ್ಬೋದು, ಶನಿಗನ್ನ ತುಂಬ ಅಪಾಯಕಾರಿಯಾಗಿರ್ತಾರೆ. ಯಾವ ರೀತಿ? ಈ ಶನಿ ಮಹಾತ್ಮ ಕರ್ಮಕಾರಕ, ಧರ್ಮಪಾಲಕ ಅಂತ ಹೇಳ್ತಾರೆ. ಏನು ಮಾಡ್ತಾರೆ? ಶನಿ ಇದ್ದಾಗ ಏನಾಗಿತ್ತು, ಇಟ್ಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬತೆ ಇರುತ್ತು, ಅನಾವಶ್ಯಕವಾಗಿ ಆತಂಕಗಳು ಬರ್ತಾ ಇತ್ತು, ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇತ್ತು, ಯಾವುದಾದ್ರೂ ಒಂದು ವೀಕ್ನೆಸ್ಗೆ ಅಡಿಕ್ಟ್ ಆಗೋದು, ಒಂದು ವ್ಯಸನಕ್ಕೆ, ಒಂದು ಅಭ್ಯಾಸಕ್ಕೆ ಅಡಿಕ್ಟ್ ಆಗೋದು, ಅದರಿಂದ ಹೊರಗಡೆ ಬರೋದು, ಕೆಟ್ಟ ವ್ಯಸನಗಳು, ಕೆಟ್ಟ ಸಹವಾಸಗಳು, ಈ ರೀತಿ ಕರ್ಮಕಾರಕನಲ್ವಾ, ಸ್ವಲ್ಪ ಒಳ್ಳೆಯ ಧರ್ಮ ಮಾರ್ಗದಲ್ಲಿ ಮಾಡಬೇಕು, ಕರ್ಮಾನುಸಾರ ಫಲಗಳನ್ನು ಅನುಭವಿಸಬೇಕು ಅಂತ ಆ ಥರ ಪರೀಕ್ಷೆಗಳು ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ರಾಹು ಮಹಾಶಯ ಬಂದು ಈ ಮನುಷ್ಯನ ಮಾನವನ ಜೀವನದಲ್ಲಿ ಅವರು ಯಾವುದೋ ಒಂದು ಇರೋ ಜೀವನ ಮಾಡ್ತಾ ಇರ್ತಾರೆ, ದುಡಿಮೆ ಇರ್ತಾರೆ. ಆದರೆ ಈ ಕಟಕ ರಾಶಿಯಲ್ಲಿ ಏನಾಗುತ್ತೆ ಅಂದರೆ, ಇದು ರಾಹು ಅಂದರೆ ನಾರ್ಮಲಿ ಕಟಕ ರಾಶಿ ಅಂತಲ್ಲ, ರಾಹು ಅಷ್ಟಮದಲ್ಲಿ ಬಂದಿರುವಂತಹ ಸಂದರ್ಭದಲ್ಲಿ ಈ ಶಾರ್ಟ್ಕಟ್ಗಳ ಮುಖಾಂತರ ಅಕ್ರಮವಾಗಿ ಅನೈತಿಕ ಮಾರ್ಗಗಳಿಂದ ರಾಹು ಮಹಾಶಯ ಏನಾದರೂ ಅಷ್ಟಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಮನುಷ್ಯನಲ್ಲಿ ಒಂದು ಆಕರ್ಷಣೆಗೆ, ಒಂದು ಬಲಹೀನತೆಗೆ ಇವರು ಕಾರಕರಾಗ್ತಾರೆ. ಅಂದರೆ ಹೆಚ್ಚಿನ ದುರಾಶೆ, ಆಸೆ, ಇನ್ನೂ ಬೇಕು ಇನ್ನೂ ಬೇಕು, ಸಾವಿರಲಿಂದ ಸ್ಟಾರ್ಟ್ ಮಾಡ್ತಾರೆ, ಲಕ್ಷಗಳು ದುಡಿತಾರೆ, ಕೋಟಿಗಳು ದುಡಿತಾರೆ. ಈಗ ನೋಡಿ, ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಬೆಟ್ಟಿಂಗ್ ಆ್ಯಪ್ಸನ್ನು ಪ್ರಮೋಟ್ ಮಾಡ್ತಾ ಸಾಕಷ್ಟು ದುಡ್ಡು ಮಾಡಿದ್ರು, ಬಟ್ ಈಗ ಸಿಗಾಕೊಂಡಿದ್ದಾರೆ. ಅಂದರೆ ಪೊಲೀಸ್ ಕೇಸುಗಳು, CBI ಎನ್ಕ್ವೈರಿಗಳು, CIDಗಳು, CDK, ಈ ರೀತಿ ತುಂಬ ಹಣಕಾಸಿನ ಈ ರೀತಿ ತೊಂದರೆಗಳು, ಗೌರವ ನಷ್ಟ, ಮಾನ ನಷ್ಟ ಅನ್ನೋದ್ರಿಂದ ಅದು ಕಳ್ಕೊಳ್ಳುವಂತಹ ಸಂದರ್ಭ. ಒಂದು ವಿಷಯ ನೆನಪಿಟ್ಕೊಳ್ಳಿ, ರಾಹುಗ್ರಹ ಪ್ರಭಾವ ನಿಮಗೆ ಧಾರ್ಮಿಕವಾಗಿ ಮತ್ತು ಅಧರ್ಮವಾಗಿ ಎರಡೂ ಮಾರ್ಗಗಳನ್ನು ತೋರಿಸುತ್ತೆ. ನೋಡಪ್ಪ, ನೀನು ಈ ದಾರಿಯನ್ನು ಹಿಡಿತೀಯ, ಈ ದಾರಿಯನ್ನು ಹಿಡಿತೀಯಾ. ನೀವು ನೋಡಿದ್ದೀರಾ, ಈ ಪರಮಪದ ಸೋಪಾನ ಅಂತ ನಾವು ಸ್ನೇಕ್ ಅಂಡ್ ಲ್ಯಾಡರ್ ಆಡ್ತಾ ಇರ್ತೀವಿ, ಹಾವು ಏಣಿ ಆಟ. ಈ ಹಾವು ಏಣಿ ಆಟದಲ್ಲಿ ಯಾವ ರೀತಿ ಇರುತ್ತೆ, ಸಡನ್ನಾಗಿ ನಮ್ಮ ಲಕ್ಕು ಚೆನ್ನಾಗಿದೆ ಅಂದರೆ ನಾಲ್ಕೇ ಆಟಕ್ಕೆ ಮೇಲಕ್ಕೆ ಟಾಪ್ಗೆ ಹೋಗ್ಬಿಡ್ತೇವೆ ಅಲ್ವಾ? ಇಲ್ಲ ಟೈಮ್ ಕರೆಕ್ಟ್ ಆಗಲಿಲ್ಲ ಅಂದ್ರೂ ಮೇಲಕ್ಕೆ ಹೋಗ್ತೀವಿ, ಕೆಳಗಡೆ ಬರ್ತಿರ್ತೀವಿ, ಮೇಲಕ್ಕೆ ಹೋಗ್ತೀವಿ, ಕೆಳಗಡೆ ಬರ್ತಿರ್ತೀವಿ. ಈ ರೀತಿ ಸಡನ್ನಾಗಿ ಟಾಪ್ಗೆ ಹೋಗಿ ಕೆಳಗಡೆ ಬೀಳ್ಸೋದ್ರಲ್ಲಿ, ಸಡನ್ನಾಗಿ ಟಾಪ್ಗೆ ತಗೊಳ್ಳೋಗೋದ್ರಲ್ಲಿ ರಾಹು ಪ್ರಭಾವ ಒಂದು ಮಾಯೆಯನ್ನು ಸೃಷ್ಟಿ ಮಾಡಿರ್ತಾರೆ. ಆದ್ದರಿಂದ ಧರ್ಮ, ನಮ್ಮಲ್ಲಿರುವಂತಹ ಧರ್ಮ ಯಾವ ರೀತಿ ಇದೆ, ಯಾವ ರೀತಿ ಡೆಡಿಕೇಟೆಡ್ ಆಗಿದ್ದಾರೆ, ಇವ್ರನ್ನ ಧರ್ಮವನ್ನು ಫಾಲೋ ಮಾಡ್ತಾರ, ಅಧರ್ಮವನ್ನು ಫಾಲೋ ಮಾಡ್ತಾರಾ ಅನ್ನುವಂತಹ ವಿಷಯಗಳಲ್ಲಿ ಸಾಕಷ್ಟು ಪ್ರಭಾವವನ್ನು ಇರುತ್ತೆ. ಇನ್ನು ಈ ಕಟಕ ರಾಶಿಯವರಿಗೆ ನೋಡಿದರೆ ಏನಾಗುತ್ತೆ, ಈ ಹಣಕಾಸಿನ ದುಡಿಮೆಯಲ್ಲಿ ನಿಮಗೆ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಗಳಲ್ಲಿ ಒಳ್ಳೆಯ ಅವಕಾಶಗಳು ಬರುತ್ತೆ ನೋಡಿ. ಈ ಅಷ್ಟಮ ಶನಿ ಹೋಗ್ಬಿಟ್ಟು ಭಾಗ್ಯಸ್ಥಾನದಲ್ಲಿ ಶನಿ ಪರಮಾತ್ಮ ನಿಮಗೆ ಒಳ್ಳೆಯ ಅವಕಾಶಗಳನ್ನು, ಲಾಭಗಳನ್ನು ಕೊಡ್ತಾ ಇರ್ತಾನೆ. ಹುಷಾರು, ಯಾಕಂದರೆ ಅಷ್ಟಮದಲ್ಲಿ ರಾಹು ಕಾದ್ಕೊಂಡು ಕೂತ್ಕೊಂಡಿದ್ದಾರೆ. ನಿಮ್ಮನ್ನ ಯಾವುದಾದ್ರೂ ದಿಕ್ಕು ತಪ್ಪಿಸಿ ನಿಮಗೆ ಒಂದು ಆಶೆಗಳನ್ನು ಪ್ರೇರೇಪಿಸಿ ಅನೈತಿಕವಾಗಿ ಅಧರ್ಮವಾಗಿ ದುಡ್ಡು ಗಳಿಸೋದಕ್ಕೆ, ಅದರಿಂದ ಗೌರವ ನಷ್ಟ, ಕಾನೂನು ಪರವಾಗಿ ಅಂದರೆ ಈಗ ಸದ್ಯಕ್ಕೆ ನೀವು ಹಣಕಾಸು ಜಾಸ್ತಿ ಮಟ್ಟದಲ್ಲಿ ಮಾಡ್ಬೋದು. ಆದರೆ ಒಂದು ದಿನ ನೀವು ಈ ವಿಷಯ ಈಗ ಮಾಡಿರುವಂತಹ ಒಂದು ಸಣ್ಣ ತಪ್ಪು ಸಹಿತ ಹೊರಗಡೆ ಬಂದು ನೀವು ನಿಮಗೆ ಕಾನೂನು ಪರವಾಗಿ ಆಗಿರಲಿ, ಕಾರಾಗೃಹ ಶಿಕ್ಷೆಗಳಾಗಿರ್ಬೋದು, ಗೌರವ ಮಾನ ನಷ್ಟ, ಈ ರೀತಿ ಸಾಕಷ್ಟು ಸಮಸ್ಯೆಗಳು ಎದುರಿಸುವಂತಹ ಪರಿಸ್ಥಿತಿಗಳು ಬರಬಹುದು. ಆದ್ದರಿಂದ ಕಟಕ ರಾಶಿಯವರು ಈ 18 ತಿಂಗಳ ಕಾಲ ನಿಮ್ಮ ದುಡಿಮೆ ಏನಿದೆಯೋ ಧರ್ಮಬದ್ಧವಾಗಿರಲಿ, ಅಕ್ರಮ ಸಂಪಾದನೆ ಬೇಡ. ಯಾಕಂದರೆ ಕ್ರಮಬದ್ಧತೆಯಲ್ಲಿ ಕ್ರಮಶಿಕ್ಷಣೆಯಿಂದ ಮಾಡಿರುವಂತಹ ಸಂಪಾದನೆಗೆ ನೀವು ಕಳ್ಕೊಂಡ್ರು ಅದಕ್ಕೆ 10 ಪಟ್ಟು ದುಡಿಮೆ ನಿಮ್ಮದಾಗಿರುತ್ತೆ, ಲಾಭಗಳನ್ನು ಬರುತ್ತೆ. ಬಟ್ ಈ ಥರ ಕಳ್ಕೊಂಡಿರೋದು ನಿಮ್ಗೆ ಯಾವತ್ತೂ ಉಳಿಯೋಲ್ಲ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ಕಟಕ ರಾಶಿಯವರಿಗೆ ಈ ರಾಹು ಅಷ್ಟಮದಲ್ಲಿ ನಡೆಯುವಂತಹ ಸಂದರ್ಭಗಳಲ್ಲಿ ಏನಾದರೂ ಹೊಸ ಟೆಕ್ನಿಕಲ್ಲಾಗಿ ಈ ಕೆಲವೊಂದು ರಹಸ್ಯ ವಿಷಯಗಳನ್ನು ಭೇದನೆ ಮಾಡೋದ್ರಲ್ಲಿ, ಭೇದಿಸಿರೋದ್ರಲ್ಲಿ ಅದ್ಭುತವಾದಂತಹ ನಾಲೆಡ್ಜ್ ಬರುತ್ತೆ. ಈಗ ಹ್ಯಾಕರ್ಸ್ ಅಂತ ಹೇಳ್ತಾರೆ ಅಲ್ವಾ, ಅಂದರೆ ಈಗ ಯಾರೋ ಅನ್ನೋನ್ ನಂಬರ್ಲಿಂದ ನಿಮಗೊಂದು ಮೆಸೇಜ್ ಬರುತ್ತೆ, ಅವರು ಈ ಜಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿ ನಿಮಗೆ 100 ರುಪೀಸ್ ಬರುತ್ತೆ ಅಂತ ಹೇಳ್ತಾರೆ. ಪಾಪ ಹಳ್ಳಿ ಜನ ಏನು ಗೊತ್ತಾಗಿರಲ್ಲ, ಅವ್ರೇನು ಮಾಡ್ತಾರೆ, ಬಂದಿರೋ ಮೆಸೇಜ್ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾರೆ. ಆದರೆ ಈ ತಾಂತ್ರಿಕ ಅಂದರೆ ಈಗಿರುವಂತಹ ತಂತ್ರಜ್ಞಾನದಲ್ಲಿ ನಿಮ್ಮ ಒಂದು ಕ್ಲಿಕ್ ಮಾಡಿರೋ ತಕ್ಷಣ ನಿಮ್ಮ ಫೋನಲ್ಲಿರುವಂತಹ ಡೇಟಾ ಎಲ್ಲ ಕೂಡ ಅವ್ರ ಕಂಟ್ರೋಲ್ಗೆ ಹೋಗ್ಬಿಡುತ್ತೆ. ಆದ್ದರಿಂದ ಈ ಥರ ಈ ಟೆಕ್ನಿಕಲ್ಲಾಗಿ ಈ ಥರ ವಿದ್ಯೆಗಳನ್ನು ಕಲ್ತ್ಕೊಳ್ಳೋದಕ್ಕೆ ಮತ್ತು ರಹಸ್ಯವಾದಂತಹ ವಿಷಯಗಳನ್ನು ಭೇದಿಸೋಕೆ, ಪರಿಶೋಧನೆಗಳು ಮಾಡೋದಕ್ಕೆ, ಮಂತ್ರ ತಂತ್ರ ವಿದ್ಯೆಗಳನ್ನು ಅಭ್ಯಾಸ ಮಾಡೋದಕ್ಕೆ, ಈ ಮಂತ್ರಜಾಲ ಅಂತ ಹೇಳ್ತೀವಲ್ವ, ಮ್ಯಾಜಿಕ್ ಕಲ್ತ್ಕೊಳ್ಳೋದಕ್ಕೆ ಇದು ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಈ ರೀತಿ ಈ ವಿದ್ಯೆಗಳನ್ನು ಕಲ್ತ್ಕೊಂಡು ಒಳ್ಳೆಯ ಹೆಸರನ್ನು ಪಡೆಯುವಂತಹ ಸಾಧ್ಯತೆ ಇರುತ್ತೆ. ಆದರೆ ಅದನ್ನು ಧರ್ಮಬದ್ಧವಾಗಿ ಧರ್ಮಕ್ಕೋಸ್ಕರ ಯುಟಿಲೈಸ್ ಮಾಡಿ. ಯಾಕಂದರೆ ಈ ವಿಷಯಗಳಿಂದ ಏನು ಮಾಡ್ಬೋದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ದಯವಿಟ್ಟು ಯಾವುದೇ ವಿಷಯಕ್ಕೂ ಧರ್ಮಬದ್ಧವಾಗಿ ನೈತಿಕತೆಯನ್ನು ಪಾಲಿಸುತ್ತಾ ಕರ್ಮಕಾರಕನಾಗಿರುವಂತಹ ಶನಿ ಮಹಾತ್ಮ ಕಾದು ನೋಡ್ತಾನೆ ಇರ್ತಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ಜಾಗರೂಕರಾಗಬೇಕಾಗಿರುತ್ತೆ.
ಇನ್ನು ಈ ಸಿನಿಮಾ ರಂಗದಲ್ಲಿರುವಂತಹ ಆ್ಯಕ್ಟ್ ಮಾಡುವಂತಹ ಕಟಕ ರಾಶಿ ಜಾತಕರು, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಈ ನಾಟಕೀಯವಾಗಿ ಇವರು ಮಾಡ್ತಾ ಇರುವಂತಹ ಆ್ಯಕ್ಟಿಂಗಿಗೆ ಒಳ್ಳೆಯ ಅವಕಾಶಗಳು ಬರೋದು, ಒಳ್ಳೆಯ ರಿಮ್ಯುನರೇಷನ್ ಸಿಗೋದು, ಈ ರೀತಿ ಅದ್ಭುತವಾದಂತಹ ಅವಕಾಶಗಳು, ಈ ರೀತಿ ಒಳ್ಳೆಯ ವಿಷಯಗಳು ಕಟಕ ರಾಶಿಯವರಿಗೆ ಉತ್ತಮ ಧನಾಗಮನವನ್ನು ಬರುತ್ತೆ. ಮತ್ತು ಇಲ್ಲಿಯೂ ಅಷ್ಟೇ ನಿಮಗೆ ಬಂದಿರುವಂತಹ ಧನಾದಾಯವನ್ನು ಧರ್ಮ ಕಾರ್ಯಗಳಿಗೋಸ್ಕರ ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಷಯಗಳಲ್ಲಿ ನಿಮಗೆ ಸ್ವಲ್ಪ ಬೇರೆ ವಿಷಯಗಳ ಬಗ್ಗೆ ತೋರಿಸ್ತಾ ಇರ್ತಾರೆ. ನೋಡಿ, ನಿಮಗೆ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಒಂದೇ ವರ್ಷದಲ್ಲಿ ಡಬಲ್ ಆಗುತ್ತೆ, ಟ್ರಿಪಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಆಶ್ವಾಸನೆಗಳು, ಭರವಸೆಗಳು ಕೊಡೋದಕ್ಕೆ ಜನ ಕಾಯ್ಕೊಂಡಿರ್ತಾರೆ. ಈ ಗಾಳ ಹಾಕೋಕೆ ನೋಡ್ಕೊಂಡಿರ್ತಾರೆ. ಹುಷಾರಾಗಿ ನೀವು ಅದನ್ನು ಬಂದಿರುವ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು. ಮೇಲಕ್ಕೆ ಟಾಪ್ ಲೆವೆಲ್ಗೆ ತಗೋ ಹೋಗಬೇಕು ಅಂದ್ರೂ ರಾಹು ಗ್ರಹ ಪ್ರಭಾವ ಇರಬೇಕು, ಕೆಳಗಡೆ ಬೀಳಬೇಕು ಅಂದ್ರೂ ರಾಹುಗ್ರಹ ಪ್ರಭಾವ ಇರುತ್ತೆ. ಎಷ್ಟೋ ದುಡ್ಡು ಸಂಪಾದನೆ ಮಾಡಿರ್ತಾರೆ, ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡಿರು ಬಂದಿರುವಂತಹ ಗೌರವ, ಮಾನ, ಮರ್ಯಾದೆ ಒಂದೇ ದಿನದಲ್ಲಿ ಮೀಡಿಯಾಕ್ಕೆ ಬಂದು ಸಾಕಷ್ಟು ಗಣ್ಯರು ತಮ್ಮ ಮನೆಯಲ್ಲಿ ಇರುವಂಥ ನಡೆಯುವಂತಹ ವಿಷಯಗಳನ್ನು ಈ ಒಂದೇ ದಿನದಲ್ಲಿ ಒಂದೇ ಗಂಟೆಯಲ್ಲಿ ಹೊರಗಡೆ ಬಂದು ಅವರ ಮಾನಕ್ಕೆ ನಷ್ಟಕ್ಕೆ ಬಂದು ಬಹಳಷ್ಟು ಜನವನ್ನು ನೋಡಿದ್ದೇವೆ ನಾವು. ಆದ್ದರಿಂದ ಈ ರಾಹುಗ್ರಹ ಪ್ರಭಾವವು ಅತ್ಯಂತ ರೀತಿಯಲ್ಲಿರುತ್ತೆ. ಆದ್ದರಿಂದ ಕಟಕ ರಾಶಿಯವರು ನಿಮ್ಮ ಸಂಪಾದನೆ ಧರ್ಮಯುತವಾಗಿರಲಿ, ನ್ಯಾಯವಾಗಿರಲಿ, ಬಂದಿರುವಂತಹ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ, ದಾನ ಧರ್ಮಗಳನ್ನು ಮಾಡಿ, ಒಳ್ಳೆಯತನವನ್ನು ಮಾಡಿ ಅನ್ನುವಂತಹ ಹೇಳುತ್ತಾ ಈ ವಿಡಿಯೋದಲ್ಲಿ ಮುಖಾಂತರ ಈ ರಾಹುಗ್ರಹ ಪ್ರಭಾವವನ್ನು, ರಾಹು ಅನುಕೂಲವಾಗಿರಬೇಕು ಅನ್ನುವಂತಹ ವಿಷಯದಲ್ಲಿ ನೀವು ದುರ್ಗಾಮಾತೆನ ಆರಾಧನೆ ಮಾಡುವುದರಿಂದ, ಶ್ರೀ ದುರ್ಗಾಮಾತೆ ಕರುಣೆ ಇದ್ದರೆ ಈ ರಾಹುಕಾಲದ ಸಮಯದಲ್ಲಿ ದುರ್ಗಾಮಾತೆ ಹತ್ರ ದೀಪಾರಾಧನೆ ಮಾಡುವುದು, ಈ ಅಮಾವಾಸ್ಯೆ ತಿಥಿಯಂದು 4 ನಿಂಬೆ ಹಣ್ಣಿಗಳ ದೀಪಗಳಿಂದ ದೀಪಾರಾಧನೆ ಮಾಡಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸಿದ್ರೆ ಶ್ರೀ ದುರ್ಗಾದೇವಿ ನಿಮಗೆ ಸಕಲ ಅಷ್ಟ ಐಶ್ವರ್ಯಗಳನ್ನು ರಾಹುಗ್ರಹ ರೂಪದಲ್ಲಿ ನಿಮಗೆ ನೀಡುತ್ತಾರೆ ಧರ್ಮಬದ್ಧವಾಗಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.